ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅಂಗವಾಗಿ ಮಂಡ್ಯ ತಾಲೂಕು ಚುನಾವಣಾ ಕಚೇರಿಯ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ವಿದ್ಯಾನಗರದಲ್ಲಿ ನೆರವೇರಿತು. ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರು ಹಾಗೂ ಶಾಸಕ ಜಿಟಿ ದೇವೇಗೌಡ ಕಚೇರಿಯನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಚೇರಿಯಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮತದಾರರ ಸಭೆಯನ್ನು ನಡೆಸಿದ ಅವರು, ದಕ್ಷಿಣ ಕ್ಷೇತ್ರದ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ಕೆ ವಿವೇಕಾನಂದ ಅವರನ್ನ ಬೆಂಬಲಿಸಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು.
ತಾವುಗಳು ಜವಾಬ್ದಾರಿ ತಗೋಬೇಕು. ನೀವು ಹತ್ತತ್ತು ಜನ ನೇಮಕ ಮಾಡ್ತೀರೋ, ಇಪ್ಪತ್ತೈದು ಜನ ನೇಮಕ ಮಾಡ್ಕೊಳ್ತೀರೋ, ಅವ್ರ ಲಿಸ್ಟ್ ತಗೋತೀರೋ, ಅವ್ರನ್ನ ಕರ್ಕೊಬಂದು ಓಟ್ ಹಾಕ್ಸೋಕ್ಕೆ ಯಾವ ರೀತಿ ಮಾಡ್ತೀರೋ, ಆ ಕಾಲೇಜ್ಗಳಿಗೆ ಹೋಗ್ತೀರೋ, ಹೈಸ್ಕೂಲ್ಗಳಿಗೆ ಹೋಗ್ತೀರೋ, ಅಥವಾ ಮನೆಗಳಿಗೆ ಹೋಗ್ತೀರೋ, ಹೆಂಗಾದ್ರೂ ಸರಿ ಅಷ್ಟು ಜನ ಕರ್ಕೊಬಂದು ಓಟ್ ಮಾಡಿಸ್ಬೇಕು. ಮತ್ತೆ ಒಂದು ಎರಡು ಮೂರು ಹೇಳಲೇಬೇಡಿ, ಎರಡನೇ ಗುರ್ತಿದೆ, ಒಂದೇ ಒಂದು ಒಂದು ಸಿಂಗಲ್ ಓಟೇ ನಾವು ಹಾಕ್ಸ್ಬೇಕು. ಯಾಕೆಂದ್ರೆ ಡೈರೆಕ್ಟ್ ಫೈಟ್ ಇದೆ ಈ ಸಾರಿ, ಡೈರೆಕ್ಟ್ ಫೈಟ್ ಇರ್ತಕ್ಕಂಥದ್ದು. ಮೂರು ಪಕ್ಷ ಇಲ್ಲ ಈಗ, ಎರಡೇ ಪಕ್ಷ ಇರ್ತಕ್ಕಂಥದ್ದು, Congress, N D A. N D A ಗುರುತು ಎರಡು, ಎರಡು ಮುಂದೆ ಒಂದು ಬರೀತಕ್ಕಂಥದ್ದನ್ನ ಹೇಳಿ ಇನ್ವ್ಯಾಲಿಡ್ ಆಗದೆ ಇದ್ದಂಗೆ ಮಾಡಿ ನೀವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಗೆಲ್ಲಿಸಿ. ಕುಮಾರಸ್ವಾಮಿ ಅವ್ರ ರಿಸಲ್ಟು ಬರುತ್ತೆ, ಎಮ್ ಎಲ್ ಸಿ ಅವ್ರ ರಿಸಲ್ಟು ಬರುತ್ತೆ. ನಾವೆಲ್ಲರೂ ಕೂಡ ನಮ್ಮ ಮೈಸೂರು ಎಂ ಪಿನೂ ಕೂಡ ಕರ್ಕೊಂಡ್ಬಂದಿದ್ದ ಚುನಾವಣೆಗೆ, ಮೈಸೂರು ಯದುವೀರವ್ರನ್ನು ಕೂಡ ನಾವೆಲ್ಲರೂ ಕೂಡ ನಮ್ಮ ವಿಜಯೇಂದ್ರ ಅವರು ನಾವು ಎಲ್ಲರೂ ಒಟ್ಟಾಗಿ ಬಂದು ಮಂಡ್ಯದಲ್ಲೇ ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮವನ್ನು ಎಂ ಪಿ ಅವ್ರಿಗೆ ಎಮ್ ಎಲ್ ಸಿ ಅವ್ರಿಗೆ ಮಾಡೋ ಮೂಲಕ ಮುಂದಿನ ಕರ್ನಾಟಕ ರಾಜ್ಯದ ಭವಿಷ್ಯವನ್ನ ಮಂಡ್ಯದಿಂದಲೇ ಬರಿಬೇಕಾದ್ರೆ ಅದಕ್ಕೆ ನೀವೇ ತಡಿಗಲ್ಲು ಹಾಕ್ಬೇಕು ಅಂತೇಳಿ ನಮ್ಗೆಲ್ರಿಗೂ ಮನವಿ ಮಾಡಿ ನನ್ನ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಕೆ ವಿವೇಕಾನಂದ ಮಾತನಾಡಿ, ಈ ಬಾರಿ ಶಿಕ್ಷಕರು ಬದಲಾವಣೆ ಬಯಸಿದ್ದಾರೆ. ಅದೇ ರೀತಿ ಶಿಕ್ಷಕ ಬಾಂಧವರು ಬದಲಾವಣೆಗಾಗಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ ಮನವಿ ಮಾಡಿದರು. ದಕ್ಷಿಣ ಕ್ಷೇತ್ರಗಳಾದ ಮಂಡ್ಯ, ಚಾಮರಾಜನಗರ, ಮೈಸೂರು, ಹಾಸನದ ಮತದಾರರು ಒಲವು ತೋರಿರುವುದು ಸಂತೋಷ ತರಿಸಿದ್ದು, ಈ ಜಿಲ್ಲೆಯ ಎಲ್ಲಾ ಮತದಾರರಲ್ಲಿಯೂ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಜೂನ್ ಮೂರರಂದು ನಡೆಯುವ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಎರಡರ ಅಭ್ಯರ್ಥಿಗೆ ಮತ ನೀಡುವ ಮೂಲಕ ಗೆಲುವು ಕೊಡಿಸಬೇಕು ಎಂದರು.
ಇದೇ ಜೂನ್ ಮೂರನೇ ತಾರೀಕು ಎಲೆಕ್ಷನ್ ಇದೆ. ಎಲ್ರಿಗೂ ಗೊತ್ತಿರೋ ವಿಚಾರ. ನಾನು ಇದೇ ಇದೇ ಜಿಲ್ಲೆಯನ್ನು ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಹವೇರಳ್ಳಿ ಗ್ರಾಮದನು. ನಮ್ಮ ತಂದೆ ಕರಿಗೌಡ ಅಂತ. ನಾನು ಸಾಮಾನ್ಯ ಬಡ ಕುಟುಂಬದಿಂದ ಬಂದ ಹುಡುಗ ನಾನು. ನಾನು ಮೈಸೂರಿಗೆ ಕೆಲಸ ಅವಲಂಬಿಸ್ಕೊಂಡು ಹೋದೆ. ನಾನು ಮೂವತ್ತು ವರ್ಷ ಆಯಿತು ಹೋಗಿ, ಮೂವತ್ತೊಂದು ವರ್ಷ ಆಯಿತು.
ಹೋಗಿ ನಾನು ವಿಕ್ರಾಂತ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ಕೊಂಡು ನಾನು ಸಣ್ಣ ಪುಟ್ಟ ಹಿಂಗೆ ಬಿಸ್ನೆಸ್ ಮಾಡ್ಕೊಂಡು ಬಂದೆ. ಬಂದು ನಾನು ಇಪ್ಪತ್ತು ವರ್ಷದಿಂದ ನಾನು ಸತತವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಜೆ ಡಿ ಎಸ್ ಪಾರ್ಟಿಲಿ ನಾನು ಕೆಲಸ ಮಾಡ್ಕೊ ಬಂದೆ. ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಅವರ ಆಶೀರ್ವಾದದಿಂದ, ಕುಮಾರಣ್ಣ ಅವರ ಆಶೀರ್ವಾದದಿಂದ, ಪ್ರಧಾನಮಂತ್ರಿ ಮೋದಿಜಿ ಆಶೀರ್ವಾದದಿಂದ, ಯಡಿಯೂರಪ್ಪರ ಆಶೀರ್ವಾದದಿಂದ, ವಿಜಯಣ್ಣ ಆಶೀರ್ವಾದದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ದಾರೆ. ದಯಮಾಡಿ ನನ್ನ ಓದಿಲ್ಲ ಅಂತ ಎಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಇಪ್ಪತ್ನಾಲ್ಕು ವರ್ಷ ಏನ್ ಕೆಲಸ ಮಾಡಿದ್ದಾರೆ ಬರ್ದಿಡಿ ಇವತ್ತಿಂದೆಯ, ಯಾರು ಮರ್ತಿಬೇಗೌಡರು. ನನಗೊಂದು ಅವಕಾಶ ಮಾಡಿಕೊಡಿ, ಆರು ವರ್ಷದಲ್ಲಿ ನಾನು ಏನ್ ಕೆಲಸ ಮಾಡಿ ತೋರಿಸ್ತೀನಿ ಅಂತ ನಿಮ್ಮೆಲ್ಲರಿಗೂ ಮಾಡಿಸ್ತೀನಿ. ನೋಡಿ, ಯಾರು ನಾನು ಫೋನ್ ಮಾಡಲಿಲ್ಲ, ನಾನು ಮೀಟ್ ಮಾಡಲಿಲ್ಲ ಅಂತ ದಯಮಾಡಿ ನನಗೆ ಕ್ಷಮೆ ಇರಲಿ. ನನಗೆ ಹದಿನ ಹದಿನೈದನೇ ತಾರೀಕಲ್ಲಿ ಬಿ ಫಾರಂ ಕೊಟ್ಟಿದ್ದಾರೆ. ಕಾಲಾವಕಾಶ ಕಮ್ಮಿ ಇದೆ, ಇಪ್ಪತ್ತೊಂಬತ್ತು ತಾಲೂಕಿದೆ. ಇಪ್ಪತ್ತೊಂಬತ್ತು ತಾಲೂಕಲ್ಲಿ ನಾನು ರೀಚ್ ಆಗ್ತಾ ಇಲ್ಲ, ರೀಚ್ ಆಗಕ್ಕೆ ಆಗ್ತಾ ಇಲ್ಲ. ನಾನು ದಿನ ಒಂದು ಸಾವಿರ ಒಂದೂವರೆ ಸಾವಿರ ಫೋನ್ ಅಟೆಂಡ್ ಮಾಡ್ತಾ ಇದ್ದೀನಿ. ನಾನು ನಿದ್ದೆ ಮಾಡ್ತಾ ಇರೋದು ಒಂದೂವರೆ ಗಂಟೆ ಟೈಮ್ ಮಾತ್ರ. ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ. ನಾನು ಶಕ್ತಿ ಮೀರಿ ಹೋರಾಟ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಕೆಲಸ ಮಾಡಿ ತೋರಿಸ್ತೀನಿ. ಒಂದು ಅವಕಾಶ ಮಾಡಿಕೊಡಿ. ನಾಲ್ಕು ಬಾರಿ ಗೆಲ್ಸಿದ್ದೀರಲ್ವ ಅವ್ರಿಗೆ, ಒಂದೇ ಒಂದು ಬಾರಿ ನನಗೆ ಅವಕಾಶ ಮಾಡಿಕೊಡಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ಸೇವಕನಾಗಿ ನಾನು ಕೆಲಸ ಮಾಡ್ತೀನಿ. ನನ್ನ ಕ್ರಮ ಸಂಖ್ಯೆ ಎರಡು ಒಂದು ಅಂತ ಬರೀರಿ, ಒಂದು ಆಶೀರ್ವಾದ ಮಾಡಿ.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಡಿ ರಮೇಶ್, ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರು, ಬಿಜೆಪಿ ಪಕ್ಷದ ಶ್ರೀರಂಗಪಟ್ಟಣ ಮಂಡಲ ಅಧ್ಯಕ್ಷ ಅಭಿನವ ಭಾರತಿ ಸಂಸ್ಥೆಯ ಅಧ್ಯಕ್ಷರಾದ ಶಿವಮೂರ್ತಿ ಕಿಲಾರ, ಆರ್ಎಸ್ಎಸ್ ಮುಖಂಡ ರಾಜು, ಎಬಿವಿಪಿ ನಾಗೇಂದ್ರ ರಾವ್, ಖಾಸಗಿ ಅನುದಾನ ರಹಿತ ಶಾಲಾ ಕಾಲೇಜುಗಳ ಕರ್ನಾಟಕ ರಾಜ್ಯಾಧ್ಯಕ್ಷ ಜಾಲಮಂಗಲ ನಾಗರಾಜು ಸೇರಿದಂತೆ ಹಲವು ಮುಖಂಡರು, ಶಿಕ್ಷಕರು, ಅಧ್ಯಾಪಕರು ಭಾಗವಹಿಸಿದ್ದರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವ ಕುಡಚಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ರಾಜೀವ್ ಅವರ ಹೇಳಿಕೆಯನ್ನ ಖಂಡಿಸಿರುವ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಅಧ್ಯಕ್ಷ ಸುರೇಶ್ ಕಂಟಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಹಿರಂಗವಾಗಿ ಕ್ಷಮೆಯಾಚಿಸುವಂತೆ ಆಗ್ರಹ ವ್ಯಕ್ತಪಡಿಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ರಾಜೀವ್ ಅವರು, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಅಸಮರ್ಥ ಅಂತ ಹೇಳಿಕೆ ನೀಡಿರುವ ಕ್ರಮ ಖಂಡನೀಯ. ಮೀಸಲಾತಿ ಅಡಿಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದ ಅವರು ನಂತರ ಸೋತ ಮೇಲೆ ಈ ರೀತಿ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಉತ್ತಮ ಕೆಲಸ ಮಾಡ್ತಿದ್ದಾರೆ. ಆದರೆ ಪೊಲೀಸ್ ಅಧಿಕಾರಿಯಾಗಿದ್ದ ರಾಜೀವ್ ಅವರಿಗೆ ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಗೃಹ ಸಚಿವರನ್ನಾಗಿ ಮಾಡಬಹುದಾಗಿತ್ತು, ಆದರೆ ಅವರಿಗೆ ಸ್ಥಾನ ನೀಡಿಲ್ಲ ಅಂತ ತಿಳಿಸಿದ ಅವರು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಂತೆ ಕೆಲಸ ಮಾಡ್ತಾ ಇರುವ ಪರಮೇಶ್ವರ್ ಅವರನ್ನ ಟೀಕಿಸುವ ಯಾವುದೇ ನೈತಿಕತೆ ಅವರಿಗಿಲ್ಲ ಅಂತ ತಿಳಿಸಿದ್ರು. ಇನ್ನು ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರುವ ಅವರು ಈಗ ಬಿಜೆಪಿ ನಾಯಕರನ್ನ ಮೆಚ್ಚಿಸಲು ಹಾಗೂ ಪ್ರಚಾರಕ್ಕಾಗಿ ಈ ರೀತಿಯ ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಆದ್ದರಿಂದ ಇಂತಹ ಹೇಳಿಕೆ ನೀಡುವುದನ್ನು ಬಿಟ್ಟು ಕೂಡಲೇ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕ್ಷಮೆಯಾಚಿಸಬೇಕು, ಇಲ್ಲದಿದ್ರೆ ಅವರ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುತ್ತೆ ಎಂದರು.
ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ, ರಾಜ್ಯ ಕಂಡಂತ ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮೂರು ಬಾರಿ ಕರ್ನಾಟಕದಲ್ಲಿ ಕರ್ನಾಟಕದ ಇತಿಹಾಸದಲ್ಲೇ ಗೃಹ ಸಚಿವರಾಗಿ ಮುಂದುವರೆದಿರುವಂಥವರು ಪರಮೇಶ್ವರ್ ಅವರು. ಅದರ ಜೊತೆಗೆ ಕೆ ಪಿ ಸಿ ಸಿಯ ಒಂಬತ್ತು ವರ್ಷಗಳ ಸುದೀರ್ಘ ಅಧ್ಯಕ್ಷ ಕೆಲಸ ಮಾಡಿದಂಥ ಏಕೈಕ ವ್ಯಕ್ತಿ. ಅಂತ್ಯವರಿಗೆ ಕುಡಚಿಯ ಶಾಸಕರು, ಮಾಜಿ ಶಾಸಕರಾದಂಥ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಅಂತ ಪಿ ರಾಜೀವ್ ಅವರು ಬಹಳ ತೀಕ್ಷ್ಣವಾಗಿ ಅವ್ರನ್ನ ಒಂದು ಇದು ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ. ಅವರು ಅದಕ್ಷ, ಅಸಮರ್ಥ, ಅವರು ಗೃಹ ಸಚಿವರಾಗಿ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮಿಸ್ಟರ್ ರಾಜೀವ್ ಅವರೇ, ನೀವು ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದಂಥವ್ರು, ಕಾನೂನಿನ ಅರಿವು ನಿಮಗೆ ಇರಬೇಕು. ಅವರ ರಾಜಕೀಯ ಸರ್ವಿಸ್ ಆದಷ್ಟು ನಿಮಗೆ ಇನ್ನೂ ಕೂಡ ವಯಸ್ಸಾಗಿಲ್ಲ. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ನೂರು ಸಲ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆಂದ್ರೆ ಇವತ್ತು ಅವ್ರ ವಿರುದ್ಧ ರಾಜಕೀಯವಾಗಿ ಕೆಲವರು ಸೋತಿದ್ದಾರೆ, ಕೆಲವರು ಗೆದ್ದಿದ್ದಾರೆ. ವೈಯಕ್ತಿಕವಾಗ್ಲಿ ರಾಜಕಾರಣವಾಗ್ಲಿ ಅವ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಬಹಳ ನೂರು ಬಾರಿ ಯೋಚನೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಸರಳ ಸಜ್ಜನಿಕೆ ರಾಜಕಾರಣಿ. ಅಂಥವ್ರ ಬಗ್ಗೆ ನೀವು ಮಾತಾಡ್ಬೇಕಾದ್ರೆ ಪದ ಬಳಕೆ ಮಾತಾಡ್ತೀರಿ, ನೀವು ಅದಕ್ಷ ಅಸಮರ್ಥ ನಾಯಕ ಅಂತ ಹೇಳ್ತೀರಿ. ನಾಯಕತ್ವ ಅಂದ್ರೆ ಹೆಂಗಿರ್ಬೇಕು? ರಾಜೀವ್ ಅವರೇ, ಈಗಾಗಲೇ ಕುರ್ಚಿಯ ಮತದಾರರು ನಿಮ್ಮನ್ನ ಮನೆ ಕಳಿಸಿದ್ದಾರೆ. ನೀವು ಒಬ್ಬ ಪರಿಶಿಷ್ಟ ಜಾತಿಯ ಮೀಸಲಾತಡಿಯಲ್ಲಿ ಮೀಸಲು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಶಾಸಕರಾಗಿದ್ದವರು. ನೀವು ಒಂದು ದಿನ ಈ ಸಮುದಾಯದ ಬಗ್ಗೆ ಚಿಂತನೆ ಮಾಡಲ್ಲ. ಹಣೆಯಲ್ಲಿ ನಾಮ, ಎದೆಯಲ್ಲಿ ಭೀಮ. ಹಣೆಯಲ್ಲಿ ನಾಮ, ಎದೆಯಲ್ಲಿ ಭೀಮ. ನಿಮ್ಮ ಡೊಂಗಿ ರಾಜಕಾರಣ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನೀವು ಎಲ್ಲಿ ಬಾಬಾ ಸಾಹೇಬರ ಅನುವಾದಿಯಾಗಿ ನೀವು ಬಿಜೆಪಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತು. ನಿಮಗೇನಾದ್ರೂ ಕೂಡ ಮಾನ ಮರ್ಯಾದೆ ಮತ್ತು ಸ್ವಾಭಿಮಾನ ಇದ್ರೆ ಒಂದು ಗಂಟೆಯೊಳಗೆ ಆ ಪಕ್ಷದಿಂದ ಹೊರಗೆ ಬರ್ಬೇಕಾಗಿತ್ತು. ನೀವು ಬಹಳ ಬುದ್ಧಿಜೀವಿ ತರ ಮಾತಾಡ್ತೀಯ, ನೋಡಿದೀನಿ ನಾನು. ನೀನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನುವಂಥದ್ದು ಅರಿವಿದ್ಯಾ? ಇವತ್ತು ಎಲ್ಲಾ ಕಾಲದಲ್ಲೂ ಕೊಲೆ ಸುಲಿಗೆಗಳು ನಡೆದಿದೆ, ಕಾನೂನು ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದೆ. ಇವತ್ತು ಬಿಜೆಪಿ ಸರ್ಕಾರ ಇತ್ತು, ಅವತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೀವೆಲ್ಲ ನನ್ನ ಮಾಧ್ಯಮ ಮಿತ್ರರು ಸ್ನೇಹಿತರೆಲ್ಲ ನೋಡಿದ್ದೀರಿ. ಅವತ್ತು ನಾನೂರ ತೊಂಬತ್ತೊಂಬತ್ತು ಜನವರಿ ಒಂದರಿಂದ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ನಾನೂರ ತೊಂಬತ್ತೊಂಬತ್ತು ಕೇಸ್ಗಳಾಗಿದ್ದವು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನೂರ ಮೂವತ್ತೊಂದು, ತಿರ್ಗಾ ಎರಡ್ ಸಾವಿರದ ಒಂದರಲ್ಲಿ ನಾನೂರ ನಲವತ್ತಾರು ಇಷ್ಟೆಲ್ಲ ಕೇಸ್ಗಳಾಗಿದೆ. ಆ ಕೇಸ್ಗಳಿಗೆ ಶಿಕ್ಷೆ ಆಗಿದೆ. ನೀವು ಮಾತಾಡ್ತೀರಿ ಮಾತಾಡ್ತೀರಿ ಏನೂ ಆಗಿಲ್ಲ ಅಂತ. ಇವತ್ತು ಪರಮೇಶ್ವರ್ ಸಾಹೇಬರು ರಾಜ್ಯದ ಗೃಹ ಸಚಿವರಾದ ಮೇಲೆ ಗಣೇಶ ಉತ್ಸವದಲ್ಲಿ ಒಂದೇ ಒಂದು ಗಲಭೆ ಇಲ್ಲ, ಯಾವುದೇ ಹೋಳಿ ಹಬ್ಬದಲ್ಲಿ ಒಂದು ಗಲಭೆ ಇಲ್ಲ, ಯಾವುದೇ ಈದ್ ಮೈದಾನದಲ್ಲಿ ಒಂದು ಗಲಭೆ ಇಲ್ಲ. ಶಾಂತಿಯುತವಾಗಿ ಈ ರಾಜ್ಯದ ಜನತೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿದ್ದಾರೆ. ಅದಕ್ಕೆ ತಕ್ಕಾಗಿ ಗೃಹ ಸಚಿವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ಅವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಯನ್ನ ಕೊಡಬಾರ್ದು. ನೀವು ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಏನು ಹೇಳಿಕೆ ಕೊಟ್ಟಿದ್ದೀರೋ ಅದಕ್ಕೆ ವಾಪಸ್ ತಗೋಬೇಕು, ಕ್ಷಮೆ ಯಾಚಿಸಬೇಕು. ಇಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಇಡೀ ರಾಜ್ಯದಂತ ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡ್ತೀವಿ ನಾವು ಅಂತ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಆಮೇಲೆ ಅದ್ರ ಜೊತೆಗೆ ಬಿಜೆಪಿಯವ್ರನ್ನ ನಂಬಿಸ್ಲಿಕ್ಕೆ, ಬಿಜೆಪಿ ಯಾವುದೋ ಒಂದು ಅಧಿಕಾರ ಪಡೀಲಿಕ್ಕೆ, ಮೆಚ್ಚಿಸ್ಲಿಕ್ಕೆ ನೀವು ಈ ರೀತಿ ಮಾಡುವಂಥದ್ದು ಮಾತಾಡುವಂಥದ್ದು ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವೇನಾದ್ರೂ ಮಾತಾಡಿದ್ರೆ ನಿಮಗೆ ಎಲ್ಲಿ ಸಿಗ್ತೀರೋ ಅಲ್ಲಿ ನಿಮಗೆ ನಾವು ಎಚ್ಚರಿಕೆಯನ್ನ ನಿಮಗೆ ಹಿಡಿದು ಕೇಳುವಂತ ನಾವು ಅಲ್ಲೇ ಖಂಡಿಸ್ತೀವಿ ಅನ್ನುವಂಥ ಮಾತನ್ನ ಈ ಮೂಲಕ ಹೇಳ್ತಾ ಇದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮೇಶ್, ಶಂಕರಲಿಂಗೇಗೌಡ, ಸ್ವಾಮಿ, ವಿಜಯ್ ಕುಮಾರ್, ಸಿದ್ದರಾಜು, ಶಿವರಾಜು ಸೇರಿದಂತೆ ಇತರರು ಹಾಜರಿದ್ದರು. ಮೈಸೂರು ಜಿಲ್ಲಾ ತೋಟಗಾರಿಕೆ ಇಲಾಖೆ ವತಿಯಿಂದ ಮಾವು ಹಲಸು ಮೇಳ ನಗರದ ಕುಪ್ಪಣ್ಣ ಪಾರ್ಕ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಇಂದಿನಿಂದ ಮೂರು ದಿನಗಳ ಕಾಲ ಮೇಳ ನಡೆಯಲಿದ್ದು, ಮೇಳಕ್ಕೆ ಮೈಸೂರಿನ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಗಾಯತ್ರಿ ಅವರು ಚಾಲನೆ ನೀಡಿದರು. ಸುಮಾರು ನಲವತ್ತಕ್ಕೂ ಹೆಚ್ಚು ಸ್ಟಾಲ್ಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸುವ ದೃಷ್ಟಿಯಿಂದ ಮೈಸೂರು, ಚಾಮರಾಜನಗರ, ಮಂಡ್ಯ, ರಾಮನಗರ, ಹಾಸನ ಮತ್ತು ತುಮಕೂರು ಭಾಗದ ಮಾವು ಬೆಳೆಗಾರರು ಭಾಗಿಯಾಗಿದ್ದರು.
ಮಡಗ್ದಾಗ ಏನ್ ಮಾಡ್ತದೆ, ಜೋಡಿಸಿದಾಗ ಕಟ್ಟಾಗೋಗುತ್ತೆ.
ಸಾರ್ವಜನಿಕರು ವೆರೈಟಿ ಆಫ್ ಮ್ಯಾಂಗೋಸ್ಗಳನ್ನು ಖರೀದಿಸುವುದಕ್ಕೆ ಗ್ರಾಹಕರು ಮುಂದಾಗಿದ್ರು. ಮಾವು ಜೊತೆಗೆ ಹಲಸಿನ ಹಣ್ಣುಗಳ ಮಾರಾಟ ಇರಿಸಲಾಗಿತ್ತು. ಸುಮಾರು ಹದಿನೈದಕ್ಕೂ ಹೆಚ್ಚು ಬಗೆಯ ಮಾವಿನ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ಇಂದಿನಿಂದ ಮೂರು ದಿನಗಳ ಕಾಲ ನಡೆಯಲಿದೆ.
ಕರ್ತವ್ಯ ನಿರ್ವಹಿಸ್ತಾ ಇದ್ದ ಛಾಯಾಗ್ರಾಹಕರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಕಿಡಿಗೇಡಿಗಳು ಹಲ್ಲೆ ನಡೆಸಿರುವುದನ್ನು ಎಚ್ಡಿಕೋಟೆ ಮತ್ತು ಸರಗೂರು ತಾಲೂಕು ಛಾಯಾಗ್ರಾಹಕರ ಸಂಘ ಪ್ರತಿಭಟಿಸಿ ತಹಶೀಲ್ದಾರ್ ಶ್ರೀನಿವಾಸ್ ಅವರಿಗೆ ಮನವಿ ಪತ್ರ ನೀಡಿದರು. ಬೆಂಗಳೂರು ನಗರದ ಛಾಯಾಗ್ರಾಹಕರ ಸಂಘದ ಸದಸ್ಯರ ತಂಡದವರು ಬೆಂಗಳೂರಿನ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಚಿತ್ರೀಕರಣ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಹಲ್ಲೆ ನಡೆಸಲಾಗಿದೆ. ಈ ಸಂಬಂಧ ಪ್ರಶ್ನಿಸಿದವರ ವಿರುದ್ಧ ಅಸಭ್ಯವಾಗಿ ನಡೆದುಕೊಂಡಿದ್ದು ತೀವ್ರ ಖಂಡನೀಯ ಅಂತ ಸಂಘದ ಮಾಜಿ ಅಧ್ಯಕ್ಷ ಕನ್ನಡ ಪ್ರಮೋದ್ ಆರೋಪಿಸಿದರು. ಇನ್ನು ಛಾಯಾಗ್ರಾಹಕ ಮತ್ತು ವಿಡಿಯೋ ಸಿಬ್ಬಂದಿಯ ಕಾನೂನು ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು, ಪ್ರತಿಯೊಂದು ಕಲ್ಯಾಣ ಮಂಟಪದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದು ಕಡ್ಡಾಯಗೊಳಿಸಬೇಕು ಎಂದರು.
ಅಲ್ಲ, ಅಲ್ಲಿನ ಛಾಯಾಗ್ರಾಹಕರಿಗೆ ಮಾರಣಾಂತಿಕವಾಗಿ ಒಂದು ಹದಿನೈದು ಇಪ್ಪತ್ತು ಜನ ಸೇರಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸಿ ಮತ್ತೆ ನಮಗೆ ಎಲ್ಲ ಇಡೀ ರಾಜ್ಯಾದ್ಯಂತ ಛಾಯಾಗ್ರಾಹಕರಿಗೆ ಇಂಥ ಸಂದರ್ಭಗಳಲ್ಲಿ ಸೂಕ್ತ ರಕ್ಷಣೆಯನ್ನು ನೀಡಬೇಕು ಅಂತ ಹೇಳಿ ನಾವು ಈ ದಿನ ಮನವಿ ಪತ್ರವನ್ನು ಕೊಡೋಕೆ ಬಂದಿದ್ವಿ. ಬಹುಶಃ ನಾವು ಏನು ತಾಲೂಕು ಛಾಯಾಗ್ರಾಹಕರ ಸಂಘ ಇರ್ಬೋದು, ಛಾಯಾಗ್ರಾಹಕರು ನಿಜವಾಗ್ಲೂ ಭಾಳ ಅಂದರೆ ಕಷ್ಟಕರವಾಗಿ ನಮ್ಮ ಜೀವನವನ್ನು ನಡೆಸೋದಕ್ಕೋಸ್ಕರ ನಾವು ಸ್ವಯಂ ಉದ್ಯೋಗದ ರೀತಿಯಲ್ಲಿ ಒಂದು ವೃತ್ತಿಯನ್ನು ನಾವು ಅವಲಂಬಿ ಅವಲಂಬಿಸಿದ್ದೇವೆ. ಅದಕ್ಕಾಗಿ ಮನೆಯಲ್ಲಿ ಹಿರಿಯ ಸದಸ್ಯರು, ತಂದೆ ತಾಯಿನಿರ್ಬೋದು, ಹೆಂಡತಿ ಮಕ್ಕಳು, ಅವ್ರನ್ನೆಲ್ಲ ಸಾಕೋದಕ್ಕೋಸ್ಕರ ಒಂದು ಸ್ವಯಂ ಉದ್ಯೋಗವನ್ನು ನಾವು ಕಂಡುಕೊಂಡಿದ್ದೀವಿ. ಬಹುಶಃ ಇಂತಹ ಸಂದರ್ಭಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಕುಟುಂಬವನ್ನು ನೋಡ್ಕೊಳ್ಳೋಂಥವ್ರು ಯಾರು? ಅದರಿಂದ ಈ ಥರ ಏನು ಚಿತ್ರೀಕರಣ ಸಂದರ್ಭದಲ್ಲಿ, ನಮ್ಮ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ರೀ ಆಗಲಿ, ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಏನು ನಡೆದಿರ್ತಕ್ಕಂಥ ಆರೋಪಿಗಳಿಗೆ ಸೂಕ್ತ ತನಿಖೆ ಕೈಗೊಂಡು ಅವ್ರಿಗೆ ಒಂದು ಶಿಕ್ಷೆಯನ್ನು ವಿಧಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಛಾಯಾಗ್ರಾಹಕರಿಗೆ ಈ ರೀತಿಯ ಒಂದು ಹಲ್ಲೆ ಅಂತ ಪ್ರಕರಣಗಳು ನಡೀದೇ ಇರೋ ರೀತಿ ಸರ್ಕಾರ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ.
ಈ ವೇಳೆ ಮನವಿ ಪತ್ರ ಸ್ವೀಕರಿಸಿ ತಾಲೂಕು ದಂಡಾಧಿಕಾರಿ ಶ್ರೀನಿವಾಸ್ ಮಾತನಾಡಿ, ಛಾಯಾಗ್ರಾಹಕರ ಮೇಲೆ ಹಲ್ಲೆ ನಡೆಸಿರುವುದು ಖಂಡನೀಯ. ಈ ಕೃತ್ಯ ಎಸಗಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತೆ ಎಂದರು.
ಏನಂತ ಮನವಿಯನ್ನು ಕೊಟ್ಟಿದ್ದೀರಾ, ಇದನ್ನು ನಾವು ಮಾನ್ಯ ಸರ್ಕಾರಕ್ಕೆ ಮತ್ತು ಮಾನ್ಯ ಗೃಹ ಸಚಿವರಿಗೆ ನಾನು ತಲುಪುವ ವ್ಯವಸ್ಥೆಯನ್ನು ಮಾಡ್ತೇನೆ. ಏನು ಇಲ್ಲಿ ತಾವು ಖಂಡಿಸಿದ್ದೀರಾ ಅದು ಆಗಬಾರ್ದು, ಮುಂದೆ ಮರುಕಳಿಸಬಾರ್ದು. ಅದಕ್ಕೋಸ್ಕರವಾಗಿ ಈ ಒಂದು ವಿಷಯನ ನಾನು ಮಾನ್ಯ ಸರ್ಕಾರದ ಗಮನಕ್ಕೆ ತರೋದಕ್ಕೆ ಖಂಡಿತವಾಗ್ಲೂ ನಾನು ಶ್ರಮ ವಹಿಸ್ತೇನೆ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಬಾಲಸುಬ್ರಹ್ಮಣ್ಯ, ಮಾಜಿ ಅಧ್ಯಕ್ಷರಾದ ಮನೋಜ್ ರಘುರಾಮ್, ಪ್ರಕಾಶ್ ಹೊನ್ನೇಗೌಡ ಪ್ರಕಾಶ್ ಹೊನ್ನೇಗೌಡ ಮಾದಾಪುರ ನಾಗೇಂದ್ರ, ಲಕ್ಷ್ಮೀ ಸ್ಟುಡಿಯೋ ಸ್ವಾಮಿ, ವೆಂಕಿ ಕುಮಾರ್, ಸೋಮೇಶ್, ಪ್ರತಾಪ್, ನಂಜುಂಡ, ಗುರು, ಸಂತೋಷ್ ಹಾಜರಿದ್ದರು. ಕಾವೇರಿ ಡ್ಯಾಂನಲ್ಲಿ ನೀರಿಲ್ಲ ಅಂತ ಸ್ವಂತ ಕಾವೇರಿ ನ್ಯಾಯಮಂಡಳಿಯು ಕಳೆದ ಸಭೆಯಲ್ಲಿ ತಿಳಿಸಿ ಪುನಃ ತಮಿಳುನಾಡಿಗೆ ಎರಡು ಪಾಯಿಂಟ್ ಐದು ಟಿಎಂಸಿ ನೀರನ್ನ ಬಿಡುವಂತೆ ಆದೇಶಿಸಿರುವುದನ್ನು ಕಾವೇರಿ ಕ್ರಿಯಾ ಸಮಿತಿಯು ಖಂಡಿಸುತ್ತೆ ಅಂತ ಕ್ರಿಯಾ ಸಮಿತಿ ಅಧ್ಯಕ್ಷ ಹಾಗೂ ಚಲನಚಿತ್ರ ನಾಯಕ ಜಯಪ್ರಕಾಶ್ ಜೆಪಿ ಆಕ್ರೋಶ ವ್ಯಕ್ತಪಡಿಸಿದರು. ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಕಾವೇರಿ ನ್ಯಾಯಮಂಡಳಿ ವಿರುದ್ಧ ಉಗ್ರ ಹೋರಾಟ ನಡೆಸುವುದಕ್ಕೆ ತೀರ್ಮಾನಿಸಲಾಗುತ್ತೆ. ಮುಂದಿನ ಕಾವೇರಿ ಹೋರಾಟವನ್ನ ಜನಾಂದೋಲನ ಹೋರಾಟವನ್ನಾಗಿಸಿ ಸರ್ವರು ಪಾಲ್ಗೊಳ್ಳುವಂತೆ ಮನವಿ ಮಾಡುವಂತಹ ಉದ್ದೇಶವಾಗಿದೆ. ರಾಜ್ಯದ ರಾಜಕಾರಣಿಗಳಲ್ಲಿ ಕಾವೇರಿ ನೀರಿನ ವಿಚಾರದಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯನ್ನ ತಮಿಳುನಾಡು ಚೆನ್ನಾಗಿ ಬಳಸಿಕೊಳ್ತಾ ಇದ್ದು, ಕಾವೇರಿ ನೀರನ್ನ ಸಂಪೂರ್ಣವಾಗಿ ಬಳಸಿಕೊಂಡು ನಮ್ಮ ರಾಜ್ಯದ ರೈತರಿಗೆ ಅನ್ಯಾಯವೆಸಗುತ್ತಿದ್ದಾರೆ. ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾವೇರಿ ಮಂಡಳಿಯ ತೀರ್ಪಿನ ವಿರುದ್ಧ ಎಂದಿನಂತೆ ದೊಡ್ಡ ಗಡಿಯಾರದ ಮುಂಭಾಗ ಧರಣಿ ನಡೆಸಲಾಗುತ್ತೆ ಎಂದರು.
ನಾವು ಕಾವೇರಿ ಹೋರಾಟವನ್ನ ಜನಾಂದೋಲನ ಹೋರಾಟ ಆಗಿ ನಾವು ಅದನ್ನ ಮಾರ್ಪಡಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತೀವಿ. ಅದನ್ನ ಮಾಡ್ತೀವಿ. ಚುನಾವಣೆ ಆದ ತಕ್ಷಣ, ಚುನಾವಣೆ ಫಲಿತಾಂಶ ಬಂದ ತಕ್ಷಣ ನಾವು ಆ ಕೆಲಸ ಮಾಡ್ತೀವಿ. ಎಲ್ಲ ಸಮಸ್ತ ಕನ್ನಡಿಗರು ಇದರಲ್ಲಿ ಭಾಗವಹಿಸಬೇಕು ಹೋರಾಟದಲ್ಲಿ. ಆ ರೀತಿ ಜನಾಂದೋಲನ ಹೋರಾಟವನ್ನ ನಾವು ಮುಂದಿನ ದಿವಸಗಳಲ್ಲಿ ಪ್ರಾರಂಭಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ರಾಜ್ಯದ ರಾಜಕಾರಣಿಗಳ ರಾಜಕೀಯ ಇಚ್ಛಾಶಕ್ತಿ ಕೊರತೆನ ತಮಿಳುನಾಡು ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನೀರಿಲ್ಲದೆ ಇದ್ರು ನೀರನ್ನ ಅಷ್ಟೊಂದು ತಗೊಂಡಿದ್ದಾರೆ, ನೀರನ್ನ ಉಳಿಸ್ಕೊಂಡಿದ್ದಾರೆ. ಒತ್ತಡ ಏರಿ ಕಾವೇರಿ ನ್ಯಾಯಮಂಡಳಿ ಮೇಲೆ ಸಾಲದ ಅವ್ರ ಜಲಾಶಯಗಳಲ್ಲಿ ನೀರು ತುಂಬ ಹರಿತಾ ಇದೆ, ಪ್ರವಾಹ ಬಂದಿದೆ ಈಗ ಒಂದೂವರೆ ತಿಂಗಳಿಂದ ಅಲ್ಲಿ. ಆದ್ರೂ ಕೂಡ ಯಾವುದೋ ಒಂದು ದ್ವೇಷ, ಅವರು ಸೇಡು ಏನು ಇಟ್ಕೊಂಡಂತ ರೀತಿಯಲ್ಲಿ ಈ ವರ್ಷ ನೀರು ಮಳೆ ಪ್ರಾರಂಭ ಆಗ್ತಾ ಇದೆ, ಏನ್ ನೀರು ಈಗ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಒಂದು ನಮ್ಮ ರಾಜಕೀಯ ಇಚ್ಛಾಶಕ್ತಿ, ರಾಜಕಾರಣಿಗಳ ವೀಕ್ನೆಸ್ ಅದನ್ನ ಅವರು ಉಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಉಪಯೋಗ ಪಡಿಸ್ಕೊಂಡು ಅವ್ರ ರೈತರಿಗೆ ಸಾಕಷ್ಟು ನೀರು, ನೀರು ಬೇಡದಿದ್ರು ನೀರು ಕೊಡ್ತಾ ಇದ್ದಾರೆ. ಅಂತ ರಾಜಕಾರಣಿಗಳು ತಮಿಳುನಾಡಲ್ಲಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದೀವಿ ಅದನ್ನ. ಯಾಕೆಂದ್ರೆ ಪಕ್ಕದ ರಾಜ್ಯದವರು ಅಣ್ಣ ತಂದಿರ್ತಾರೆ ಇದ್ದೀವಿ, ಅವರು ಕೂಡ ರೈತರು ಬೆಳೆ ಬೆಳೀಲಿ, ಅವ್ರಿಗೂ ನೀರಿಲ್ಲ ಅಲ್ಲಿ ಅಂತ ಅರ್ಥ ಮಾಡ್ಕೊಂಡು ಅವ್ರೇನು ಕೆಲಸ ಮಾಡ್ತಾ ಇಲ್ಲ. ಪದೇ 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 ಅರ್ಜಿ ಸಲ್ಲಿಸೋದು, ಟಿ ಎಂ ಸಿ ನೀರು ಕೊಡಿ ನೀರು ಕೊಡಿ ಅಂತ ಕರ್ನಾಟಕದ ಮೇಲೆ ಬಹಳ ದಾಳಿ ಮಾಡ್ತಾ ಇದ್ದಾರೆ.
ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಶಾಸಕರಾದ ಸಿಎನ್ ಮಂಜೇಗೌಡ ಮಾತನಾಡಿ, ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ನೂರು ದಿನಗಳ ಕಾಲ ಹೋರಾಟ ಮಾಡಿದ್ದೇವೆ, ಆದರೆ ಯಾವುದೇ ಫಲ ಕೊಟ್ಟಿಲ್ಲ. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಮೈಸೂರು ಎಂಪಿ ಅವರು ಚುನಾವಣೆ ಕಡೆ ಗಮನ ಕೊಟ್ಟಿದ್ದಾರೆ. ಯಾವುದೇ ರಾಜಕೀಯ ಪಕ್ಷಗಳು ಕೂಡ ಈ ಕಡೆ ಗಮನ ಕೊಡಲಿಲ್ಲ. ನಮ್ಮ ಸಮಿತಿ ನೆಲ ಜಲ ಕಾಯುವ ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀರನ್ನ ಹೇಗೆ ಸಂರಕ್ಷಣೆ ಮಾಡಬೇಕು, ಸರ್ಕಾರ ಗಮನ ಹರಿಸಬೇಕು. ಮೇಕೆದಾಟು ಬಗ್ಗೆ ಗಮನ ಹರಿಸಬೇಕು. ಕೇಂದ್ರ ಸರ್ಕಾರದ ಅನುಮತಿಯನ್ನ ಕೊಡಿಸಿ ಮೇಕೆದಾಟು ಯೋಜನೆ ಮಾಡಿಸಬೇಕು. ತಮಿಳುನಾಡಿಗೆ ನೀರು ಕೊಡ್ಲಿ ಬೇಡ ಅನ್ನೋದಿಲ್ಲ, ನಮ್ಮಲ್ಲೇ ನೀರಿಲ್ಲ ಅಂದ ಮೇಲೆ ಅವ್ರಿಗೆ ಹೇಗೆ ಕೊಡುವುದು? ಇದೇ ತರ ನೀರು ಬಿಡ್ತಾ ಹೋದ್ರೆ ನಮಗೆ ನೀರು ಇರೋದಿಲ್ಲ. ಕೃಷಿ ಸಚಿವರು ಭತ್ತ ಬೆಳಿಬೇಡಿ ಅಂತ ಆದೇಶ ಹೊರಡಿಸಿದ್ದಾರೆ, ಅಂತ ಸ್ಥಿತಿ ಬಂದಿದೆ ಎಂದರು.
ಕಾವೇರಿಗೋಸ್ಕರವಾಗಿ ಹೋರಾಟ ಮಾಡಿದ್ರು. ಆದರೆ ಆ ಹೋರಾಟ ಯಾಕೆ ಅಂತ ಫಲವನ್ನು ಕೂಡ ಕೊಡಲಿಲ್ಲ. ಯಾಕಪ್ಪ ಅಂದರೆ ರಾಜಕೀಯದಲ್ಲಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲೆ ಸಚಿವರಾಗ್ಬೋದು, ಹಾಗೆಯೇ ಎಂ ಪಿಯವರಾಗ್ಬೋದು, ಎಲ್ಲರೂ ಕೂಡ ಚುನಾವಣೆ ಕಡೆಯಲ್ಲಿ ಭಾಳ ಗಮನವನ್ನು ಕೊಟ್ಟಿದ್ರು. ಆದರೆ ಈ ಭೂಮಿ ಕಾಯೋದು ನಲವತ್ತು ಪರ್ಸೆಂಟ್ ಮೈಸೂರಿನ ಉಷ್ಣಾಂಶ ನಲವತ್ತು ಡಿಗ್ರಿ ಹೋಗಿದ್ರು ಕೂಡ ಆ ಟೈಮಲ್ಲಿ ನೀರಿಗೆ ಭಾಳ ಹಾಹಾಕಾರ ಹಾಹಾಕಾರ ಆದರೂ ಕೂಡ ಯಾವುದೇ ರಾಜಕೀಯ ಪಕ್ಷದವರು ಗಮನ ಕೊಡದಂಥ ಸಂದರ್ಭದಲ್ಲಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ನಾಡಿನ ಜಲ, ನೆಲ ಮತ್ತು ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ.
ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಶಾಸಕರಾದ ಸಿಎನ್ ಮಂಜೇಗೌಡ, ಇತರ ಸದಸ್ಯರಾದ ಮೂಗೂರು ನಂಜುಂಡಸ್ವಾಮಿ, ಮೆಲ್ಲಳ್ಳಿ ಮಹದೇವಸ್ವಾಮಿ ಹಾಜರಿದ್ದರು. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರಲ್ಲಿ ಬರುವ ಶ್ರೀರಂಗಪಟ್ಟಣ ಲೋಕಪಾವನಿ ನದಿ ಸೇತುವೆ ತಡೆಗೋಡೆಯ ಮೇಲೆ ಅಪಾರ ಪ್ರಮಾಣದ ಮರಗಳು ಬೆಳೀತಾ ಇದ್ದು, ಸೇತುವೆ ಅಸ್ತಿತ್ವಕ್ಕೆ ಆತಂಕ ಎದುರಾಗಿದೆ. ಸೇತುವೆಯ ಎಡಪಾರ್ಶ್ವದ ಕಡೆ ಗೋಡೆಯ ಮೇಲೆ ಆಲದ ಮರ, ಅರಳಿ ಮರ, ಗಸಗಸೆ ಮರ, ಇತರ ಮರಗಳು ಬೆಳೆಯುತ್ತಾ ಇದೆ. ಸೇತುವೆ ಪಿಲ್ಲರ್ಗಳ ಮೇಲೂ ಸಹ ಮರಗಳು ಬೆಳೆಯಲಾರಂಭಿಸಿದೆ. ಮರಗಳ ಬೇರುಗಳು ಸೇತುವೆಯ ತಡೆಗೋಡೆ ಮತ್ತು ಪಿಲ್ಲರ್ ದಾಟಿ ನದಿಯ ನೀರು ತಾಗುವಷ್ಟು ಇಳಿದು ಬಿದ್ದಿವೆ. ಹಲವು ಬೇರುಗಳು ಸೇತುವೆ ಕೆಳಗೆ ರಸ್ತೆಗೆ ಹಾಕಿರುವ ಸಿಮೆಂಟ್ ಮತ್ತು ಕಲ್ಲು ಚಪ್ಪಡಿಗಳ ಒಳಕ್ಕೂ ಹಬ್ಬುತ್ತಿದೆ. ಇದರಿಂದಾಗಿ ಸೇತುವೆ ಉದ್ದಕ್ಕೂ ಅಲ್ಲಲ್ಲಿ ಸಣ್ಣ ಪ್ರಮಾಣದ ಬಿರುಕುಗಳು ಕಾಣಿಸಿಕೊಂಡಿವೆ. ಸಣ್ಣ ಪ್ರಮಾಣದಲ್ಲಿ ಮಳೆ ಸುರಿದರೂ ಲೋಕಪಾವನಿ ನದಿ ಸೇತುವೆ ಮೇಲೆ ನೀರು ಮಡಗಟ್ಟಿ ನಿಲ್ತಾ ಇದೆ. ಸೇತುವೆ ತುಸು ತೆಗ್ಗಿನಲ್ಲಿದೆ. ರಸ್ತೆ ನೀರು ಸಲ್ಲಿಸುವ ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಇಲ್ಲಿ ಮಂಡಿಯುದ್ದಕ್ಕೂ ನೀರು ನಿಲ್ತಾ ಇದೆ. ಲೋಕೋಪಯೋಗಿ ಇತರ ಇಲಾಖೆಗಳ ಇಂಜಿನಿಯರ್ಗಳು ಇದೇ ಮಾರ್ಗದಲ್ಲಿ ಹಾದು ಹೋದ್ರು ದುಸ್ಥಿತಿಯಲ್ಲಿರುವಂತಹ ಸೇತುವೆಯತ್ತ ಗಮನ ಹರಿಸದೇ ಇರೋದು ಸಾರ್ವಜನಿಕರ ಟೀಕೆಗೆ ಗ್ರಾಸವಾಗಿದೆ.
ಇದು ಬೆಂಗಳೂರು ಮೈಸೂರು ಹೈವೇ. ಈ ಕಡೆ ಬನ್ನೂರು, ನರಸೀಪುರ, ಕಲ್ಕಾಡು, ಇನ್ನೂ ಅನೇಕ ಇರ್ತಕ್ಕಂಥ ಒಂದು ಹೈವೇ ರೋಡ್ ಇದು. ಇಲ್ಲಿ ಒಂದು ಸಿಗ್ನಲ್ ಇದೆ. ಇಲ್ಲಿ ಬೊಂಬೂರು ಈ ಶ್ರೀನಿವಾಸ ಅಗ್ರಹಾರ ಅಂತ ಒಂದು ಊರಿದೆ. ಶ್ರೀನಿವಾಸ ಅಗ್ರಹಾರದವರು ಪಾಪ ಈ ಲೋಕಭವನಿ ನೀರು ಪಾಸ್ ಆಗ್ಬೇಕಾದ್ರೆ ಅವ್ರ ಜಮೀನುಗಳು ಮತ್ತೆ ಎಲ್ಲ ಅವ್ರಿಗೆ ತೊಂದರೆ ಆಗ್ತದೆ. ಆದರೆ ರಸ್ತೆ ಮಾಡಿದಂಥವ್ರು ಈ ಏನು ಮಾಡಿದ್ದಾರೆ ರಸ್ತೆ, ಈ ರಸ್ತೆ ಮಾಡಿದವ್ರು ನೋಡಿ ಇಲ್ಲಿ ಅಲ್ಲಿಂದ ಬಂದಂಥ ನೀರು ಈ ಕೊಳ್ಳಿಗೆ ಹೋಗುತ್ತೆ. ಇದು ಸೇತುವೆ ಶಿಥಿಲ ಆಗಿದೆ, ಹಳ್ಳಿ ಮರ ಬೆಳ್ಕೊಂಡಿದೆ. ಇನ್ನೇನು ಹತ್ರದಲ್ಲೇ ಇದು ಸೇತುವೆ ಬಿದ್ದೋಗಂಥ ಸಂದರ್ಭ ಬಂದಿದೆ. ಯಾಕೆ ಜಿಲ್ಲಾಡಳಿತ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ? ಈ ಹೈವೇ ರೋಡ್ ಅವರು ಎನ್ ಎಚ್ ರೋಡ್ ಆಯ್ತು ಅಂತೇಳಿ, ಆದ್ರೂ ಅಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ಹಲವಾರು ವೆಹಿಕಲ್ಗಳು, ಕಾರ್ಗಳೆಲ್ಲ ಇಲ್ಲೇ ಬರ್ತಾ ಇದ್ದಾವೆ. ಇಲ್ಲೇ ಬಂದು ಇಲ್ಲೇ ಹೋಗ್ತವೆ. ಹಳ್ಳಿಗೆ ಹೋಗಿ ಗಾಡಿ ಬೀಳ್ತದೆ. ಈ ಕಡೆ ಬಂದ್ರೆ ಇಲ್ಲಿ ನೋಡಿ ಅರ್ಧಂಬರ್ಧ ಕೆಲಸ ಆಗಿದೆ. ಇದ್ರ ಬಗ್ಗೆ ಮಾತಾಡಿದ್ರೆ ಅವ್ರಿಗೆ ಕನ್ನಡ ಬರಲ್ಲ. ಏನಾರ ಹೇಳಕ್ ಹೋದ್ರೆ ಸ್ಥಳೀಯ ಹಲವಾರು ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ಹೇಳಿದ್ರೆ ಏನೋ ಮಾಡ್ತಾರಪ್ಪ ಹೇಳಿದೀನಿ ಅಂತ ಹೇಳಿ ಅದನ್ನು ಅವರು ಕೈ ತೊಳ್ಕೊತಾ ಇದ್ದಾರೆ. ನಾಳೆ ಏನಾದ್ರೂ ಈ ಸೇತುವೆ ಬಿದ್ದೋಗ್ಬಿಟ್ರೆ ಸರ್ ಯಾರು ಓಡಾಡೋದು ಈ ಕಡೆಯಿಂದ? ತೊಂದರೆ ಆದ್ರೆ ಅನಾಹುತ ಯಾರು? ಬಸ್ಸು, ಲಾರಿನೋ, ಇನ್ನೊಂದು ಮತ್ತೊಂದು ಬಿದ್ದೋಯ್ತು ಅಂದ್ಕೊಳ್ಳಿ, ಇದಕ್ಕೆ ಯಾರು ಜವಾಬ್ದಾರರು?
ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಮೈಸೂರು ವಿಶ್ವವಿದ್ಯಾನಿಲಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಲಗೂರು ಇವರ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ರಾಷ್ಟ್ರೀಯ ಸೇವಾ ಯೋಜನೆ ಚಟುವಟಿಕೆಗಳು ಸಮಾರೋಪ ಸಮಾರಂಭ ಮತ್ತು ತೃತೀಯ ಪದವಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಹಲಗೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಆನಂದೂರು ಮಂಜುನಾಥ್ ವಹಿಸಿ ಮಾತನಾಡಿ, ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಉಜ್ವಲವಾಗಿರಲಿ. ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಮುಂದಿನ ಜೀವನವನ್ನ ಯಾವ ರೀತಿ ಬಳಸಿಕೊಳ್ಬೇಕು, ಕೇವಲ ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಾತ್ರ ಮೀಸಲಾಗದೆ ನಿಮ್ಮನ್ನ ಸಮಾಜ ಸ್ವಾಗತಿಸುತ್ತಿದೆ. ಇಲ್ಲಿರುವ ಮಕ್ಕಳು ಮುಂದೆ ಯಾವ ಹುದ್ದೆಗೆ ಹೋಗ್ತೇವೆ ಎಂಬುದು ನಮಗೆ ಗೊತ್ತಿಲ್ಲ. ನಿಮ್ಮ ಮುಂದಿನ ಜೀವನ ಉಜ್ವಲವಾಗಿರಲಿ ಅಂತ ಆಶಿಸಿದರು.
ದಿನ ನಿಮ್ಮ ಭವಿಷ್ಯತ್ತಿನ ಬದುಕಿನ ಸವಾಲುಗಳು, ಅನೇಕ ಸವಾಲುಗಳು ನಿಮ್ಮ ಮುಂದೆ ಒಡ್ತವೆ. ಆ ಎಲ್ಲ ಸವಾಲುಗಳನ್ನು ಎದುರಿಸುವಂತಹ ಶಕ್ತಿ ನಿಮಗೆ ಸಿಗಲಿ ಅಂತಕ್ಕಂಥ ಒಂದು ಹಿತಾಸಕ್ತಿಯಿಂದ ಈ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದಲ್ಲಿ ನಿಮಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಸಲಹೆ ಸೂಚನೆಗಳನ್ನು ನಮ್ಮ ಅಧ್ಯಾಪಕ ಮಿತ್ರರು, ನಮ್ಮ ಕಾಲೇಜಿನ ಬೋಧಕ ವರ್ಗದವರು ನಿಮಗೆ ನೀಡುವಂತಹ ಒಂದು ವೇದಿಕೆಯನ್ನ ಕಲ್ಪಿಸಬೇಕು ಅಂತೇಳಿ ಎವರಿ ಇಯರ್ ಆನ್ಯುಯಲ್ ಪ್ರೋಗ್ರಾಮ್ ಅನ್ನು ನಾವು ಮಾಡೋದು. ಮೂರು ವರ್ಷಗಳ ಸುದೀರ್ಘವಾದಂತಹ ಅವಿನವ ಭಾವ ಸಂಬಂಧ ಈ ಕಾಲೇಜಿನೊಡನೆ ನಿಮಗಿತ್ತು. ಅನೇಕ ಕ್ಷಣಗಳನ್ನ ನೀವು ಈ ಕಾಲೇಜಿನಲ್ಲಿ ನಿಮ್ಮ ಯಾವ ಪ್ರಥಮ ಪದವಿ, ಯಾವ ದ್ವಿತೀಯ ಪದವಿ, ಯಾವ ತೃತೀಯ ಪದವಿಯಲ್ಲಿ ನೀವು ಅನುಭವಗಳನ್ನು ಪಡೆದಿದ್ದೀರಿ. ಆ ಎಲ್ಲ ಅನುಭವದ ಸಾಲುಗಳಿಗೆ ಮುಕ್ತಾಯವನ್ನು ಹಾಡುವಂತಹ ಒಂದು ಕ್ಷಣಗಣನೆ ನಿಮ್ಮ ಫೈನಲ್ ಇಯರ್ ಡಿಗ್ರಿಯ ಈ ಒಂದು ಸಮಾರೋಪ ಸಮಾರಂಭ ಅಂತೇಳಿ ನಾನು ಈ ದಿನ ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ.
ನಂತರ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು.
ಸಿದ್ದಪ್ಪಾಜಿ. ರೂಪಾ ಎಂ ತೃತೀಯ ಸ್ಥಾನ.
ಸೊ ಅವುಗಳನ್ನ ಸ್ವೀಕರಿಸಿ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶಂಕರೇಗೌಡ, ಜಗದೀಶ್, ಮಹೇಶ್ ಬಾಬು, ಸುಧಾ ಬಿದರಿ, ಸಂತೋಷ್ ನಾಯ್ಕ್, ಕುಮಾರಸ್ವಾಮಿ, ಭರತ್ ರಾಜ್ ಅರಸ್ ಹಾಜರಿದ್ದರು. ಆದಿ ಶ್ರೀನಾಥ್ ಹಾಗೂ ಶಾರದಾ ಶ್ರೀನಾಥ್ ಮಾಲೀಕತ್ವದ ಹೋಟೆಲ್ ಗೋಲ್ಡನ್ ರಿವರಾ ರೆಸ್ಟೋರೆಂಟ್ನಲ್ಲಿ ಹರ್ಬ್ಸ್ ಆನ್ ಪಿಜ್ಜಾ ಶಾಪ್ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಮೈಸೂರಿನ ವಿಜಯನಗರ ಒಂದನೇ ಹಂತದಲ್ಲಿರುವ ಹೋಟೆಲ್ ಗೋಲ್ಡನ್ ರಿವರ್ ರೆಸ್ಟೋರೆಂಟ್ನಲ್ಲಿ ಹರ್ಬ್ಸ್ ಆನ್ ಪಿಜ್ಜಾ ಶಾಪ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಫುಡ್ಸ್ ಲವರ್ ಯೂಟ್ಯೂಬ್ ಚಾನೆಲ್ನ ಸಂಸ್ಥಾಪಕರಾದ ಕೃಪಾಲ್ ಅಮನ್ನ ಅವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು.
So this is ಎಷ್ಟು ಕವರ್ಸ್ ಇದೆ ಇಲ್ಲಿ? Forty covers.
ಹರ್ಬ್ಸೋನ್ ಪಿಜ್ಜಾ ಶಾಪ್ನಲ್ಲಿ maida, white salt, white sugar, refined oil ಬಳಸದೆ ಪಿಜ್ಜಾ ತಯಾರಿಸಲಾಗುತ್ತೆ. ಇಂದಿನ ಜೀವನ ಶೈಲಿ, ಆಹಾರ ಶೈಲಿ ಹಾಗೂ ಉತ್ತಮ ಆರೋಗ್ಯದ ದೃಷ್ಟಿಯಲ್ಲಿ ಈ ವಿನೂತನ ಕಾನ್ಸೆಪ್ಟ್ನೊಂದಿಗೆ ಹರ್ಬ್ಸೋನ್ ಪಿಜ್ಜಾ ಶಾಪ್ ಲೋಕಾರ್ಪಣೆಗೊಂಡಿದೆ.
ವೆಲ್, ಇದು ಪಿಜ್ಜಾ ಕಾನ್ಸೆಪ್ಟ್ ನನಗೆ ಭಾಳ ಇಷ್ಟ ಆಯಿತು. ಅಂದರೆ ಇಲ್ಲಿ ಪಿಜ್ಜಾನಲ್ಲಿ no maida, no white sugar, no white salt and no refined oil. So ಈಗ ನಾನು ಮೇಲೆ ಹೋಗಿದ್ದೆ, ಪಿಜ್ಜಾ ಮೇಕಿಂಗ್ ನೋಡಿದೆ. ಹೋಲ್ ವೀಟಲ್ಲಿ ಪಿಜ್ಜಾ ಮಾಡ್ತಾರೆ, ಭಾಳ ಚೆನ್ನಾಗಿ ಚೆನ್ನಾಗಿ ಕಾಣ್ತಿತ್ತು. ಇನ್ನೂ ಸಹ ಟೇಸ್ಟ್ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಟೇಸ್ಟ್ ಮಾಡಿ ನಿಮಗೆ ಇನ್ನೂ ಬೆಟರ್ ಹೇಳ್ಬೋದು. ಬಟ್ the concept wise ಭಾಳ ಚೆನ್ನಾಗಿದೆ. I think everybody wants to eat healthy. ನಮಗೆ ಎಲ್ಲರಿಗೆ ಹೆಲ್ದಿ ತಿನ್ನಬೇಕು ಆಸೆ ಇರುತ್ತೆ, ಡಿಲಿಷಿಯಸ್ ತಿನ್ನಬೇಕು ಬಟ್ ಹೆಲ್ದಿ ತಿನ್ನಬೇಕು, ಆ ಥರ ನಮ್ಮದು ಒಂದು. So I think that is a step in that direction that they have taken here at Herbs on Pizza here at Hotel Golden Riviera.
Yeah, Herbs on Pizza. Today, today it started, and it's the first time in Mysore to have no no white salt, no white sugar, no maida, no refined oil. Purely veg restaurant called Golden Riviera, which is provided full Andhra meals, very tasty, very hygienious. Please visit.
ಇದೇ ಸಂದರ್ಭದಲ್ಲಿ ಹಂಶಿಕಾ ಆದಿ, ಮೋಹನ್ ಕುಮಾರ್, ಲಕ್ಷ್ಮೀ ಪ್ರಸನ್ನ, ಮಹದೇವ್ ಪ್ರಸಾದ್ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.